ಬದನೆಕಾಯಿ ಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಬದನೆಕಾಯನ್ನು ಕಂದು ಬಣ್ಣಕ್ಕೆ ಬರುವ ಹಾಗೆ ಚೆನ್ನಾಗಿ ಸುಟ್ಟಿಕೊಳ್ಳಿ. ನಂತರ ಬದನೆಕಾಯಿ ಮೇಲಿನ ಸಿಪ್ಪೆಯನ್ನು ಚೆನ್ನಾಗಿ ಸುಲಿದುಕೊಳ್ಳಿ. ಬದನೆಕಾಯಿ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಮೆಣಸಿನಕಾಯಿ, ಬೆಳ್ಳುಳ್ಳಿ. ಹೀಗೆ ಸಣ್ಣಗೆ ಕುಟ್ಟಿಕೊಳ್ಳಬೇಕು. ಹೀಗೆ ಕುಟ್ಟಿದ ಬದನೆಕಾಯಿ ಭರ್ತಾ ಸವಿಯಲು ಸಿದ್ಧ. ಇದನ್ನು ಉತ್ತರ ಕರ್ನಾಟಕದ ಕಡೆ ಭರ್ತಾ ಎಂದು ಕರೆಯುತ್ತಾರೆ. ಇದು ರೊಟ್ಟಿ ಅಥವಾ ಚಪಾತಿಯೊಂದಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತದೆ. ನೀವು ಮಾಡಿ ನೋಡಿ, ರುಚಿ ನೋಡಿ.